Friends, good morning, welcome back to my channel. Friends, ಇವತ್ತು ಸಂಡೇ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಅಂತಂದರೆ ಎಷ್ಟು ಗಂಟೆ ಆಗಿದೆ ಗೊತ್ತಾ? ಆಲ್ರೆಡಿ 11:30 ಆಗಿದೆ. ಮಾರ್ನಿಂಗ್ ನಾವು 6 ಗಂಟೆಗೇ ಎದ್ದಿದ್ದೆ ನಾನು. ಬಟ್ ಆವಾಗ ಚಿನ್ನಿಮ ಎದ್ದಿದ್ದು, ಇವಾಗ ಮಲ್ಕೊಂಡಿರೋದವಳು. ಅವಳದು ಸ್ವಲ್ಪ ಕಾಟ ಕೊಡ್ತಿದ್ಲು ಇವತ್ತು, ಹಾಗಾಗಿ ಏನು ಕೆಲಸ ಮಾಡ್ಕೊಂಡಿಲ್ಲ. ಇವತ್ತು ಬೆಳಗ್ಗೆನೇ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿದ್ದೀನಿ. ತಿಂಡಿ ತಿಂದಿಲ್ಲ, ಇನ್ನು ಪೂಜೆ ಮಾಡಬೇಕು. ಸೊ ಏನು ತಿಂಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇವತ್ತು ಹೊಸ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಮಾಡಿದ್ದೀನಿ. ನಾವು ಇಡ್ಲಿ ಪಾತ್ರೆಯಲ್ಲಿ ಇವತ್ತು ಇಡ್ಲಿ ಮಾಡಿದ್ದೀನಿ. ಹೇಗೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ನಾನು, ಆ ಕ್ಲಿಪ್ನು ಆ್ಯಡ್ ಮಾಡ್ತೀನಿ. ಮತ್ತು ಇವತ್ತು ಇಡ್ಲಿಗೆ ಒಂದು ಒಳ್ಳೆ ಹೊಸ ಸಾಂಬಾರು ಮಾಡಿದ್ದೀನಿ. ಹಾಗೆ ಚಟ್ನಿ ಮಾಡಿರಲಿಲ್ಲ ಇವತ್ತು. ಚಟ್ನಿ ನಮ್ಮ ಮನೆಯವ್ರ ಮೆಸ್ಸಲ್ಲಿಂದ ತೊಗೊಂಡು ಬಂದಿರೋದು. ಚಟ್ನಿ ಪಾಲಿಥೀನಲ್ಲಿ ತೊಗೊಂಡು ಬಂದಿದ್ದಾರೆ, ಬಾಕ್ಸ್ನ ಮರ್ತೋಗಿ. ಸೊ ಪಾತ್ರೆ ಏನೂ ತೊಳೆದಿಲ್ಲ, ಹಾಗೆ ಮೆಸ್ಸಿಯಾಗಿದೆ. ಏಕೆಂದರೆ ತಿಂಡಿ ರೆಡಿ ಮಾಡಿಬಿಟ್ಟು ಆಮೇಲೆ ನೆಲ ಎಲ್ಲ ಒರೆಸ್ಕೊಂಡು ಕಾರಿಡಾರೆಲ್ಲ ತೊಳೆದು, ಇವತ್ತು ಭಾನುವಾರ ವಾರ ಅಲ್ವಾ, ಅದಕ್ಕೆ ಪಾತ್ರೆ ಎಲ್ಲ ಹಾಗೆ ಇಟ್ಬಿಟ್ಟು ಹೋಗಿದ್ದೀನಿ. ಈಗ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಪೂಜೆ ಮಾಡಬೇಕು. ಅದಾದಮೇಲೆ ತಿಂಡಿ ಮಾಡಿಬಿಟ್ಟು, ತಿಂಡಿ ಮಾಡಿ ಆದಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ನೋಡೋಣ. ಸೊ ಇವತ್ತು ಹೊಸ ಇಡ್ಲಿ ಪಾತ್ರೆಯಲ್ಲಿ ಮಾಡಿರೋದು ಚೆನ್ನಾಗಿದೆ, ಏನು ಅನ್ನಿಸ್ತಿಲ್ಲ. ಅಂದರೆ ಕೆಳಗಡೆ ಇದರಲ್ಲಿ 6 ಪ್ಲೇಟ್ಸ್ ಇರುತ್ತಲ್ವ, ಲಾಸ್ಟ್ ಪ್ಲೇಟ್ಸಲ್ಲಿ ಸ್ವಲ್ಪ ನೀರು ಜಾಸ್ತಿ ಕುದಿ ಬರುತ್ತಲ್ವ, ಹಂಗಾಗಿ 4 ಇಡ್ಲಿ ಜಾಸ್ತಿ ಏನು ವೇಸ್ಟ್ ಆಗಲ್ಲ, ಪರವಾಗಿಲ್ಲ. ಸ್ವಲ್ಪ ಅಂದರೆ ಉಬ್ಬಿ ಬರುತ್ತೆ, ನೀರು ನೀರು ಥರ ಆಗುತ್ತೆ ಅಷ್ಟೇ. ತಿನ್ಬೋದು ಇಡ್ಲಿನ, ಆ ಥರ ಏನಿಲ್ಲ. ಲಾಸ್ಟ್ ಪ್ಲೇಟಿಂದ ಮಾತ್ರ ಆ ಥರ ಆಗುತ್ತೆ. ಇನ್ನು 5 ಪ್ಲೇಟ್ಸಿಂದೆಲ್ಲ ಚೆನ್ನಾಗಿ ಬರುತ್ತೆ.
ಅದನ್ನು ಈ ಕ್ಲಿಪ್ಪಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಹೇಳಿದ್ನಲ್ಲ, ಫಸ್ಟು ಪೂಜೆ ಮುಗಿಸ್ಬಿಟ್ಟು, ಭಾನುವಾರ ವಾರ ಮಿಸ್ ಮಾಡಬಾರ್ದು, ಪೂಜೆ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ತಿಂದು ಪಾತ್ರೆ ಬೆಳಗೋಣ, ಓಕೆನಾ? ಪೂಜೆ ಮಾಡ್ಕೊಂಡು ಬಂದು ಆಮೇಲೆ ಸಿಗ್ತೀನಿ, ಓಕೆ?
ಫ್ರೆಂಡ್ಸ್, ರಾತ್ರಿಯೇ ಇಡ್ಲಿ ಹಿಟ್ಟು ನೆನೆ ಹಾಕಿ ಇಟ್ಟಿದ್ದೆ. ಅಂದರೆ ಇಡ್ಲಿಗೆ ಏನೇನು ಬೇಕು ಅಂತ ಹೇಳಿಬಿಟ್ಟು ಹಾಕಿ ಇಟ್ಟಿದ್ದೆ. ಒಂದೇ ಒಂದು ಕಪ್ಪು ಏನು ಸೊಸೈಟಿ ಅಕ್ಕಿ ಇತ್ತಲ್ವ, ಅದನ್ನು ಮತ್ತು ಉದ್ದಿನ ಬೇಳೆನೂ ನೆನೆ ಹಾಕಿ ಇಟ್ಟಿದ್ದೆ. ಅನ್ನ ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ನಾನು. ಇವು ಮೂರನ್ನು ರುಬ್ಬಿಟ್ಟು ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೆ. ಸ್ವಲ್ಪ ಉಬ್ಬಿತ್ತಷ್ಟೇ, ನಮ್ಮಿಬ್ಬರಿಗಷ್ಟೇ ಅಲ್ವಾ, ಎಷ್ಟು ಬೇಕು ಅಷ್ಟನ್ನು ಮಾಡ್ಕೊಂಡಿದ್ದೆ. ಮತ್ತು ಉಳ್ಕೊಂಡ್ರೆ ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟು ಹಾಗೂ ಉಳ್ಕೊಂಡ್ಬಿಡ್ತು ಅವತ್ತು. ಸ್ವಲ್ಪ ಇದು ಸ್ವಲ್ಪ ಉಬ್ಬಿತ್ತಲ್ವ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕಲಸಿ ಎತ್ತಿಟ್ಕೊಂಡಿದ್ದೆ ನಾನು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ನಾನು ಆ ಇಡ್ಲಿ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು, ಹೊಸದು ತೊಗೊಂಬಂದಿದ್ವಲ್ಲ ಅದನ್ನು ವಾಶ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾಳೆ ಇಡ್ಲಿ ಅಂತ ಹೇಳಿ ಫಿಕ್ಸ್ ಆಗಿದ್ದೆ ಅಲ್ವಾ, ಹಾಗಾಗಿ ರಾತ್ರಿಯೇ ಸ್ವಲ್ಪ ವಾಶ್ ಮಾಡಿಟ್ಟಿದ್ದೆ. ಇವತ್ತು ಸ್ವಲ್ಪ ಹಾಗೆ ಲೈಟಾಗಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಎತ್ತಿಟ್ಕೊಂಡೆ. ಉಪ್ಪಾಕಿ ಕಲಸಿ ಇಟ್ಟಿದ್ನಲ್ಲ ಸ್ವಲ್ಪ ಹೊತ್ತು. ಈಗ ಇಡ್ಲಿ ಪಾತ್ರೆಗೆ ಅಲ್ಲಿ ಇಡ್ಲಿ ಹಾಕೋದಕ್ಕೆ ಹಿಟ್ಟು ಹಾಕೋದಕ್ಕೆ ಗುಂಡಿ ಕೊಟ್ಟಿದ್ದಾರಲ್ವ, ಅಲ್ಲಿಗೆ ಸ್ವಲ್ಪನೇ ಎಣ್ಣೆನ ಹಚ್ಕೊಂಡು, ನಾನು ಯಾವುದು ಕವರ್ಸ್ ಆಗಲಿ ಕ್ಲಾತ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಿಲ್ಲ, ಅದರಲ್ಲೇ ಡೈರೆಕ್ಟಾಗಿ ಬಿಡೋಣ ಅಂತ ಹೇಳಿಬಿಟ್ಟು. ಅಂದರೆ ಇದು ಸೆಟ್ ಅಲ್ವಾ, ಬಟ್ಟೆ ಎಲ್ಲ ಹಾಕೋದಕ್ಕೆ ಬರಲ್ಲ, ಕವರೆಲ್ಲ ಹಾಕೋದಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಂಡಿದ್ದೆ ನಾನು. ಅದಕ್ಕೇ ಗುಂಡಿಗೆನೇ ಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ತಟ್ಟೆಗೂ ಪ್ಲೇಟ್ಸ್ನ ಏನು ಎಲ್ಲ ತಟ್ಟೆಗೂ ಆಯಿಲ್ನ ಹಚ್ಬಿಟ್ಟು ಸ್ವಲ್ಪ ಸ್ವಲ್ಪನ ಹಾಕಿ ಇಟ್ಟಿದ್ದೆ. ಇದರಲ್ಲಿ ಹೇಗೆ ಅಂದರೆ ಇಡ್ಲಿ ಚಿಕ್ಕದಾಗಿ ಬರುತ್ತೆ. ನನ್ನ ಮಗಳಿಗೆ ಸರಿ ಹೋಗುತ್ತೆ ಒಂದು ಇಡ್ಲಿ, ಆ ಥರ ಇದೆ ಅದು. ಚಿಕ್ಕ ಚಿಕ್ಕದಾಗಿ, ದೊಡ್ಡೋರಿಗೆ ಸರಿ ಹೋಗಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ಬಾಕ್ಸಿಗೆ ಫಿಲ್ ಮಾಡೋದಕ್ಕೆ ಆ ಥರದಕ್ಕೆಲ್ಲ ಇದು ಇಡ್ಲಿ ಪಾತ್ರೆ ಚೆನ್ನಾಗಿದೆ. ನಮ್ಮದು ದೊಡ್ಡ ಪಾತ್ರೆ ಆದರೆ, ಅಲ್ಯೂಮಿನಿಯಮ್ದು ಪಾತ್ರೆ ಆದರೆ ಸ್ವಲ್ಪ ದಪ್ಪ ದಪ್ಪಗೆ ಬರುತ್ತೆ ಇಡ್ಲಿ. ಹಾಗಾಗಿ ಅದನ್ನು ನೋಡಿ ಅಭ್ಯಾಸ ಆಗಿಬಿಟ್ಟು ಇದು ಫಸ್ಟ್ ಟೈಮ್ ಈ ಥರ ಇಡ್ಲಿನ ನಾನು ನೋಡಿದ್ದು. ನಾನು ಯಾರಾದರೂ ಬಂದು ನೋಡಿದ್ರೆ ಅಂದ್ಕೊಳ್ತಾರೆ, ಈ ಥರ ಏನು ಚಿಕ್ಕ ಚಿಕ್ಕದಾಗಿ ಮಾಡಿದಾರಲ್ಲ ಇಡ್ಲಿನ ಅಂತ ಹೇಳ್ಬಿಟ್ಟು ಆ ಥರ ಅಂದ್ಕೊಳ್ತಾರೆ, ಆ ಥರ ಇದೆ ಇದು. ಇಲ್ಲಿ ಈಗ ಇಡ್ಲಿ ಪಾತ್ರೆಗೆ ಸೆಟ್ಟಿದೆ ಅಲ್ವಾ, ಅದಕ್ಕೆ ಇಡ್ಲಿ ಎಲ್ಲ ಹಿಟ್ಟನ್ನು ಹಾಕಿ ಇಟ್ಟಾಯಿತು, ನೀಟಾಗಿ ಜೋಡಿಸಿಟ್ಟಾಯಿತು. ಈಗ ಈ ಪಾತ್ರೆಗೆ ಅಲ್ಲಿ ಒಂದು ಲೈನ್ ಕೊಟ್ಟಿರ್ತಾರೆ. ಆ ಲೈನ್ ಎತ್ತರವಷ್ಟು ಮುಳುಗುವಷ್ಟು ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಡಬೇಕು. ಸ್ವಲ್ಪ ಬಿಸಿ ಆದ ತಕ್ಷಣ ಈ ಸೆಟ್ ಇರುತ್ತಲ್ವ, ಇಡ್ಲಿ ಹಿಟ್ಟು ಹಾಕಿರೋದು, ಅದನ್ನು ಹಾಕಿ ಕ್ಲೋಸ್ ಮಾಡಿಟ್ರೆ ಆಯಿತು. ಅದರಲ್ಲಿ ವಿಷಲ್ ಹೆಂಗೆ ಗೊತ್ತಾ, ನಿಧಾನಕ್ಕೆ ಕೂಗುತ್ತೆ ಫ್ರೆಂಡ್ಸ್, ಕೇಳೋದೇ ಇಲ್ಲ. ಒಂದು ಸ್ವಲ್ಪ ಸೌಂಡ್ ಬರುತ್ತಷ್ಟೇ, ಇಷ್ಟೇ ಬರೋದು ಸೌಂಡು, <laughs> ಜಾಸ್ತಿ ಬರೋದೇ ಇಲ್ಲ ಅದು. ಅಲ್ಲೇ ಹತ್ರದಲ್ಲೇ ಇದ್ದವರಿಗೆ ಮಾತ್ರ ಗೊತ್ತಾಗುತ್ತೆ ವಿಷಲ್ ಹೆಂಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನಾನು ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ಹಾಗಾಗಿ ಒಂದು 4 ವಿಷಲ್ ಏನೋ ಆಗೋಗ್ಬಿಡ್ತು ಅದು. ಬಟ್ ಚೆನ್ನಾಗಿ ಬಂತು ಇಡ್ಲಿ, ಆ ಥರ ಏನು ಇದಾಗಲಿಲ್ಲ. ಬಿಸಿ ಬಿಸಿನೇ ಇಡ್ಲಿ ತಿನ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಫಸ್ಟು ಪ್ಲೇಟ್ ಸ್ಟಾರ್ಟಿಂಗಲ್ಲಿ ನೋಡಿದಾಗ ಏನು ವೇಸ್ಟ್ ಆಗಿಲ್ಲ, ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡೆ. ನನಗೆ ಬೆಂದಿದೆಯೋ ಬೆಂದಿಲ್ವೋ ಅನ್ನೋದೇ ನನಗೆ ಡೌಟ್ ಆಯಿತು. ಅದಕ್ಕೆ ನಮ್ಮ ಮನೆಯವ್ರಿಗೆ ನೋಡ್ರಿ ಒಂದು ಸಲ ಬೆಂದಿದೆಯೋ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಇಡ್ತೀನಿ ಅಂತ ಹೇಳಿ, ಇಲ್ಲ ಬೆಂದಿದೆ ಅಂತ ಹೇಳಿ ಹೇಳಿದ್ರು ಅವರು. ಹಾಗಾಗಿ ಎಲ್ಲವನ್ನೂ ತೆಗೆದ್ಬಿಟ್ಟೆ ನಾನು. ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕಿ ಇಟ್ಟರೆ ಇನ್ನು ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಸ್ಟೀಲಿಂದಲ್ವ ಏನಾಗಲ್ಲ, ಅಂಟ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ಇಟ್ಟಿದ್ದೆ. ಸ್ವಲ್ಪ ಹಂಗೂ ಅಲ್ಲಿ ಇಲ್ಲಿ ಇಟ್ಕೊಳ್ತಿತ್ತು. ಮತ್ತು ಚಮಚದಲ್ಲಿ ತೆಗಿಬೇಕಾದ್ರೆ ಅವಾಗವಾಗ ನೀರಿಗೆ ಎತ್ಕೊಂಡ್ಬಿಟ್ಟು ಚಮಚನ ಒದ್ದೆ ಮಾಡಿಕೊಂಡು ತೆಗಿಬೇಕಾಯ್ತು. ಇದು ಲಾಸ್ಟ್ ಪ್ಲೇಟಿಂದ ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಅಷ್ಟೇ. ಅಂದರೆ ವೇಸ್ಟ್ ಏನಾಗಲ್ಲ, ಬಟ್ ಅದು ಕಣ್ಣೀರು ನೀರು ಥರ ಆಗುತ್ತೆ, ಸ್ವಲ್ಪ ಉಬ್ಬಿ ಉಬ್ಬಿ ಬರುತ್ತೆ, ಆ ಥರ ಆಗುತ್ತೆ. ಇನ್ನು ಮಿಕ್ಕಿದ್ದು ಕೂಡ ಒಂದು ಸೆಟ್ಟಿಗೆ ಒಂದು ಪ್ಲೇಟಲ್ಲಿ 4 ಬರುತ್ತೆ ಅಂದರೆ ಇಡ್ಲಿ 4 ಪ್ಲೇಟ್ಸ್ ಇದೆ. ಸೊ 4 24, 24 ಇಡ್ಲಿ ಒಂದು ಸಲ ಬರುತ್ತೆ. ನನಗೆ 2 ಸಲ ಆಗೋಯ್ತು, ಸಾಕು ಅಷ್ಟೇ ಅಂತ ಹೇಳ್ಬಿಟ್ಟು ನಾನು ಕಮ್ಮಿ ಮಾಡ್ಕೊಂಡಿದ್ದೆ, ಜಾಸ್ತಿ <laughs> ತಿನ್ನೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇದಕ್ಕೆ ಒಂದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೊಸ ಥರ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದು ಸಲ ಇಡ್ಲಿಗೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದಕ್ಕೆ ಬೇಕಾಗಿರೋವಂಥದ್ದು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಎಣ್ಣೆ, ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು. ಮತ್ತು ಕಡಲೆ ಬೇಕಾಗುತ್ತೆ ಇಷ್ಟೇ, ಮತ್ತು ಇನ್ನೇನು ಬೇಕಾಗಿಲ್ಲ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಎರಡೇ ಎರಡು ಈರುಳ್ಳಿನ ನಾನು ಒಗ್ಗರಣೆಗೆ ಹೆಚ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಹಂಗೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ತಗೊಳ್ತಾ ಇದ್ದೀನಿ. ಅಷ್ಟನ್ನೇ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದಾದಮೇಲೆ ಬೇಗ ಅಂದರೆ ಬೇಗ ಆಗುತ್ತೆ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ ನೋಡಿ. ಇಡ್ಲಿಗೆ ಸಾಂಬಾರು ನೀವು ಚಟ್ನಿ ಮಾಡೋದೇ ಬೇಡ, ಮಾಡಬೇಕು ಅಂತ ಅನಿಸೋದೇ ಇಲ್ಲ, ಅದೇ ಸಾಂಬಾರಲ್ಲೇ ತಿನ್ಕೊಳ್ತೀರ, ಅಷ್ಟು ಸೂಪರಾಗಿರುತ್ತೆ. ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೆ, ನೀವು ಸ್ವಲ್ಪ ತೆಳು ಮಾಡಿಕೊಂಡ್ರೆ ಕಲಿಸ್ಕೊಂಡು ತಿನ್ನೋದಕ್ಕೆ ಇನ್ನೂ ಸೂಪರಾಗಿರುತ್ತೆ. ಈಗ ಒಂದು ಪ್ಯಾನಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದರೆ ಸಾಕು, ಅಂದರೆ ಬ್ರೌನ್ ಕಲರ್ಗೆ ಟರ್ನ್ ಆದರೆ ಸಾಕು. ಅದಕ್ಕೇ ಸ್ವಲ್ಪ ಏನು ಕಡಲೆನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಾಡಿಸಿದ್ರೆ ಆಯಿತು. ಜಾಸ್ತಿ ಹೊತ್ತೇನು ಬೇಡ, ಒಂದು 2 ಮಿನಿಟ್ಸ್ ಅಷ್ಟೇ. ಇದು ಸ್ವಲ್ಪ ಉರಿ ಲೋ ಫ್ಲೇಮ್ನಲ್ಲಿ ಬಾಡಿಸಿದ್ರೆ ಆಯಿತು ಸಾಕು. ಕಡಲೆನ ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಗಟ್ಟಿಗಾಗೋಗ್ಬಿಡುತ್ತೆ. ಜಾಸ್ತಿ ನೀರು ಹಾಕಿ ಹಾಕಿ ಏನು ಇಬ್ರಿಗೆ ಮಾಡೋದು 5 ಜನಕ್ಕಾಗುತ್ತೆ, ಆ ಥರ ಆಗುತ್ತೆ ಅದು. ಸ್ವಲ್ಪ ಕಡಲೆನ ಹಾಕ್ಕೊಂಡ್ರೆ ಸಾಕು, ಅದೇ ಎಷ್ಟೊಂದು ಆಗ್ಬಿಡುತ್ತೆ, ಇಬ್ಬರಿಗೆ ಒದ್ದಾಡೋಗ್ಬಿಡುತ್ತೆ ಅಷ್ಟು. ನಾನು ಸ್ವಲ್ಪ ಕಡಲೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗ ಒಂದು ಬಾಣಲೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಇದು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಇಷ್ಟನ್ನು ಹಾಕ್ಕೊಳ್ಬೇಕು. ನಾವು ಇದು ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಸ್ವಲ್ಪ ಆರೋದಕ್ಕೆ ಅಂತ ಬಿಡಬೇಕು. ಏಕೆಂದರೆ ಬಿಸಿ ಬಿಸಿದನ್ನೇ ಮಿಕ್ಸಿ ಜಾರ್ಗೆ ಹಾಕಿದ್ರೆ ಹಾಳಾಗೋಗ್ಬಿಡುತ್ತೆ, ಮತ್ತು ಹಿಡ್ಕೊಳ್ಳೋದಕ್ಕೂ ಆಗಲ್ಲ. ಸ್ವಲ್ಪ ತಣ್ಣಗೆ ಆದಮೇಲೆ ಅದನ್ನು ರುಬ್ಕೊಳ್ಬೇಕಾಗತ್ತೆ. ಈಗ ನಾನು ಬಾಣಲೆಗೆ ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಬಿಟ್ಟು ಅದನ್ನು ಮಾಗಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕಿ ಬಿಟ್ಟಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ನಾವು ಫ್ರೈ ಮಾಡ್ಕೊಂಡಿರೋವಂಥದ್ದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸ್ಕೊಂಡು ರುಬ್ಕೊಳ್ಬೇಕು. ಇಲ್ಲಿ ಕಡಲೆ ಸ್ವಲ್ಪ ಫ್ರೈ ಆಗಿರುತ್ತಲ್ವ, ಮೆತ್ತ ಮೆತ್ತಗಾಗಿರುತ್ತೆ, ಅದು ಸ್ವಲ್ಪ ರುಬ್ಬೋವರೆಗೂ ನೀರು ಹಾಕ್ಕೊಳ್ದಂಗೆ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ನೀಟಾಗಿ ರುಬ್ಕೊಳ್ಬೇಕು ಫ್ರೆಂಡ್ಸ್. ಇದು ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ, ಚೆನ್ನಾಗಿ ನುಣ್ಣಗೆ ರುಬ್ಬೋಗ್ಬಿಡ್ಬೇಕು, ಗಂಧದ ಥರ ಆಗಬೇಕು, ಆ ಥರ ರುಬ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊಂಡು ರುಬ್ಕೊಂಡೋಗಿ ಚೆನ್ನಾಗಿ ಬರುತ್ತೆ. ಈ ಥರ ಫೈನ್ ಪೇಸ್ಟ್ ಆಗಬೇಕು ಫ್ರೆಂಡ್ಸ್, ಆ ಥರ ಮಾಡ್ಕೊಳ್ಬೇಕು. ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ. ನನಗಂತೂ ಈ ಸಾಂಬಾರು ತುಂಬಾ ಇಷ್ಟ, ನಮ್ಮ ಅಕ್ಕ ಅಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ನೋಡಿ, ಈ ಥರ ಫೈನ್ ಪೇಸ್ಟ್ ಆಗೋವರೆಗೂ ರುಬ್ಕೊಳ್ಬೇಕು. ಈಗ ನೋಡಿ, ಏನು ಈರುಳ್ಳಿ ಮಾಗಿತ್ತಲ್ವ, ಈಗ ಅದಕ್ಕೆ ಈ ರುಬ್ಕೊಂಡಿರೋ ಅಂಥದ್ದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು, ಇಲ್ಲ ಗಟ್ಟಿಗೆ ಬೇಕೋ ನಿಮಗೆ, ಇಲ್ಲ ತೆಳುಗೆ ಬೇಕೋ, ಅದನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡಪ್ ಮಾಡ್ಕೊಳ್ಳಿ. ಮತ್ತು ಜಾರ ಹಾಕಿರ್ತೀರ, ರುಬ್ಬಿರ್ತೀರಲ್ವ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಅದರಲ್ಲಿರೋವಂಥದ್ದನ್ನು ತಕ್ಕೊಂಡು ಇದ್ರೊಳಗಡೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪು ಖಾರ ಎಲ್ಲ ಟೇಸ್ಟನ್ನ ನೋಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಉಪ್ಪು ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಕುದಿ ಹತ್ತೋವಾಗಲೇ ಸ್ವಲ್ಪ ಉಪ್ಪಾಕಿ ಕುದಿಸ್ರಿ. ಮತ್ತು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ, ಒಂದು 2 ಮಿನಿಟ್ಸ್ ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಾನಿದಕ್ಕೆ ಚಟ್ನಿ ಮಾಡಿರಲಿಲ್ಲ, ಹೇಳಿದ್ನಲ್ಲ ಮೆಸ್ಸಿಂದ ಅವರೇ ಚಟ್ನಿ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಮಾಡೋದಕ್ಕೆ ಹೋಗಲಿಲ್ಲ. ನಾನು ಆ್ಯಕ್ಚುಲಿ ಪ್ಲ್ಯಾನ್ ಹಾಕೊಂಡಿದ್ದು ಇಡ್ಲಿ ಮತ್ತು ಸಾಂಬಾರು ಅಷ್ಟೇ, ಚಟ್ನಿ ನಾನು ಮಾಡಲ್ಲ ಅಂತ ಹೇಳಿದ್ದೆ. ಸೊ ಅವರು ಅಲ್ಲಿಂದ ತೊಗೊಂಡು ಬಂದರು, ಅದೇ ಆಗೋಯ್ತು. ಇವಾಗ ಏನು ಫಸ್ಟು ತಿಂಡಿ ಮಾಡಿ ಆದಮೇಲೆ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶಪ್ ಆಗಿ, ಭಾನುವಾರ ವಾರ ಅಲ್ವಾ, ಹಾಗಾಗಿ ತಿನ್ಕೊಂಡು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಉಪವಾಸನೆ ಮಾಡ್ಕೊಂಡ್ವಿ ನಾವು ಇಬ್ಬರೂ. ಅವರು ಮಾಡಲಿಲ್ಲ, ನಾನು ಮಾಡಲಿಲ್ಲ, ಈ ಥರ ಮಾಡ್ಕೊಂಡ್ವಿ. ಈಗ ಎಲ್ಲದನ್ನು ದೇವ್ರ ಮನೇಲಿ ಎಲ್ಲದನ್ನು ಒರೆಸ್ಕೊಂಡು ಮತ್ತು ಬೆಳ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿದ್ದೆ ನಾನು. ಇವಾಗ ಬಂದು ದೀಪ ಎಲ್ಲ ಹಚ್ಕೊಂಡು ಪೂಜೆ ಮಾಡ್ಕೊಳ್ತಿದ್ದೀನಿ.
ವಾರಕ್ಕೆ ಒಂದೇ ದಿನ ಫ್ರೆಂಡ್ಸ್ ನಾನು ಏನು ಕಳಸ ಇಟ್ಟಿರ್ತೀನಲ್ವ, ಅದಕ್ಕೆ ಮಾವಿನ ಎಲೆನ ಚೇಂಜ್ ಮಾಡ್ತೀನಿ. ಮತ್ತು ಹಂಗೆ ನೂಲು ಮತ್ತು ಚಜ್ಬತ್ತಿದೆಲ್ಲ ಹಾಕಿರ್ತೀವಲ್ಲ, ಹಾರ ಮಾಡಿ ಹಾಕಿರ್ತೀವಲ್ಲ, ಅದನ್ನು ಕೂಡ ಚೇಂಜ್ ಮಾಡಿ ವಾರಕ್ಕೆ ಒಂದು ಸಲ ಮಾತ್ರ ಚೇಂಜ್ ಮಾಡ್ತೀನಿ. ಅದನ್ನು ತುಳಸಿಗೆ ಹಾಕ್ತೀನಿ ನಾನು. ಈ ಥರ ಮಾಡ್ಕೊಳ್ತೀನಿ. ಮತ್ತು ಬೇರೆ ದಿನಗಳಲ್ಲಿ ನಾನು ಚೇಂಜ್ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ಮಾವಿನ ಎಲೆ ಜಾಸ್ತಿ ಸಿಗುತ್ತಲ್ವ, ವಾರಂಗಟ್ಟಲೆ ಇರಬೇಕಲ್ಲ, ಅದಕ್ಕೆ ಆ ಥರ ಮಾಡ್ಕೊಳ್ತೀನಿ ನಾನು ಅಷ್ಟೇ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಟೈಮ್ ಎಷ್ಟಾಗಿದೆ? 11:45 ಆಗ್ತಾ ಬಂತು. ಇವಾಗ ತಿಂಡಿ ಎಲ್ಲ ಮಾಡಿಕೊಂಡು ಮತ್ತು ಇಲ್ಲಿ ಒಂದು ಹತ್ತಿರದಲ್ಲಿ ಯಾವುದು ಹನುಮಾನ್ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ. ಸೊ ನೋಡೋಣ, ಅಲ್ಲಿಗೆ ಹೋದರೆ ಆ ಕ್ಲಿಪ್ನು ಕೂಡ ಆ್ಯಡ್ ಮಾಡ್ತೀನಿ, ಹೋಗ್ತೀನಿ. ಸೊ ನಾವು ಕಡಲೆಕಾಯಿ ತಗೊಂಡ್ರೆ ಇಲ್ಲಿ ಒಣ ಹಾಕಿದ್ದೀನಿ ಬಿಸಿಲಿಗೆ. ಸುತ್ತ ಕಾಡಿದೆ, ಕೆಳಗಡೆ ಸ್ವಲ್ಪ ಮನೆಗಳು. ಇಲ್ಲೇ ಹೆಂಗೆ ಅಂತ ಹೇಳಿದ್ರೆ ಬೆಳಗ್ಗೆನೇ ಏನು ತಿಂಡಿ ಮಾಡ್ಕೊಂಡ್ಬಿಟ್ಟು ಬೀಗ ಹಾಕ್ಕೊಂಡು ಹೊಲ್ತಕ್ಕೆ ಹೋಗ್ಬಿಡ್ತಾರೆ ಎಲ್ಲ. ಇನ್ನು ಸಂಜೆನೇ ಬರೋದು, ಮಧ್ಯಾಹ್ನ ಊಟನೇ ಇಲ್ಲ ಇವರು. ಆ ಥರ ಬೆಳಗ್ಗೆ ತಿಂಡಿ ತಿನ್ಕೊಳ್ತಾರೆ, ಸಂಜೆ ಊಟ ಮಾಡ್ತಾರೆ, ಮುಗ್ದೋಯ್ತು. ಆ ಥರ ಇಲ್ಲಿ ಇರೋದು. ಸೊ ಇವಾಗ ತಿಂಡಿ ಮಾಡ್ಕೊಂಡ್ಬಿಟ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ಎಲ್ಲ ಕೆಲಸ ಮುಗಿದ್ಮೇಲೆ ನಾವು ಕೂಡ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಡ್ಲಿ ನೋಡೋದಕ್ಕೆ ಚಿಕ್ಕ ಚಿಕ್ಕದಾಗಿದೆ, ಒಂದೇ ಕುಕ್ಕಿಗೆ ಖಾಲಿ ಆಗಿಬಿಡುತ್ತೆ, ಆ ಥರ ಇದೆ ಇಡ್ಲಿ. ನನಗೆ ನಗು ಬಂತು, ಈ ಇಡ್ಲಿ ಪಾತ್ರೆನಲ್ಲಿ ಈ ಥರ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ಅಲ್ಯೂಮಿನಿಯಂ ಪಾತ್ರೆ ಇದ್ದಿದ್ದು, ಹಾಗಾಗಿ ಅದನ್ನು ನೋಡಿ ಇದನ್ನು ನೋಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಆಯಿತು. ನಾನು ಇದೇ ಸಾಂಬಾರು ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡೆ, ತುಂಬ ತೆಳು ಮಾಡಿಕೊಂಡ್ರೆ ಇನ್ನು ಜಾಸ್ತಿ ಆಗಿಬಿಡುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಥರ ಮಾಡ್ಕೊಂಡ್ವಿ ನಾವು. ಇದು ತಿಂಡಿನೂ ಮುಗಿಸ್ಕೊಂಡ್ಬಿಡೋಣ, ಆಮೇಲೆ ಬೇಕಾದರೆ ನಿಧಾನಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ, ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡ್ವಿ. ಮೆಸ್ಸಿಂದ ಚಟ್ನಿನೂ ತೊಗೊಂಡು ಬಂದಿದ್ದರು. ಅದು ಸ್ವಲ್ಪ ತುಂಬ ಸಾವಿರಾರು ಜನಕ್ಕೆ ಮಾಡಬೇಕಲ್ವ, ಹಾಗಾಗಿ ತೆಳ್ಳಗೆ ಮಾಡಿಕೊಟ್ಟಿದ್ರು. ಅದು ಕವರಲ್ಲೆಲ್ಲ ಸ್ಪ್ರೆಡ್ ಆಗ್ತಿತ್ತು. ಅದು ಚಟ್ನಿ ಕೂಡ ತುಂಬಾ ಚೆನ್ನಾಗಿತ್ತು. ಮೆಸ್ಸಲ್ಲಿ ಅವರಿಗೆ ಯಾವ ಫುಡ್ ಮಾಡಿದ್ರೂ ಕೂಡ ಚೆನ್ನಾಗೇ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಅವರು ಒಂದೊಂದು ಸಲ ಟೇಸ್ಟ್ ಇಲ್ಲ, ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾನೆ ಇರ್ತಾರೆ ಅವರು. ಬಟ್ ಇಲ್ಲಿವರೆಗೂ ಚೆನ್ನಾಗಿಲ್ಲ ಅಂತ ಯಾವುದೂ ಹೇಳಿಲ್ಲ. ಹಾಗೆಯೇ ತಿಂಡಿನೂ ಮುಗಿಸ್ಕೊಂಡ್ವಿ. ಚಿನಿಮಾನು ಇಡ್ಲಿನೇ ತಿನ್ಕೊಂಡ್ಲು. ಮತ್ತು ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಅವರು ಕ್ಯಾಂಟೀನಿಂದನೇ ಅವ್ರ ಮೆಸ್ಸಿಂದನೇ ಬಿರಿಯಾನಿ ತೊಗೊಂಡು ಬಂದಿದ್ದರು. ಬಿರಿಯಾನಿ ಅಂತ ಹೇಳಿದ್ರೆ ಶಾಕ್ ಆಗಬೇಡಿ, ಇದು ವೆಜ್ ಬಿರಿಯಾನಿ. ಅದನ್ನು ಮತ್ತು ಕುರ್ಮಾ ಎರಡನ್ನೂ ತೊಗೊಂಡು ಬಂದಿದ್ದರು. ಅದನ್ನು ತಿನ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ನಾವು ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಹೊರಟ್ವಿ. ಇದನ್ನು ಚಿನ್ನಿಮಾಗೆ ತಿನ್ನಿಸ್ಲಿಲ್ಲ, ಅಂದರೆ ಮಸಾಲೆ ಐಟಮ್ ಎಲ್ಲ ಜಾಸ್ತಿ ಹಾಕಿರ್ತಾರಲ್ವ, ಹಾಗಾಗಿ ಅವಳಿಗೆ ತಿನ್ನಿಸ್ಲಿಲ್ಲ. ಅವಳಿಗೆ ಫುಡ್ ಮಾಡಿಕೊಟ್ಟಿದ್ದೆ ನಾನು. ತಿನ್ಕೊಂಡು ನಾವು ಕೂಡ ರೆಡಿ ಆದ್ವಿ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಮೆಸ್ಸಿಂದ ಬಿರಿಯಾನಿ ತೊಗೊಂಬಂದಿದ್ರಲ್ಲ, ವೆಜ್ ಬಿರಿಯಾನಿ, ಅದನ್ನು ತಿನ್ಕೊಂಡ್ವಿ. ಕುರ್ಮಾ ಅದನ್ನು ತೊಗೊಂಡು ಬಂದಿದ್ದರು. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಎತ್ತಿಟ್ಟು ಇವಾಗ ಇಲ್ಲಿ ಒಂದು ದೇವಸ್ಥಾನ ಇದೆ, ಹನುಮಾನ್ ದೇವಸ್ಥಾನ, ಅಲ್ಲಿ ಹೋಗ್ತಾಯಿದ್ದೀವಿ ರೆಡಿಯಾಗಿ. ಟೈಮ್ ಎಷ್ಟಾಗಿದೆ ಅಂತ ಹೇಳಿದ್ರೆ 4 ಗಂಟೆ 10 ನಿಮಿಷ ಆಗಿದೆ. ಸೊ ಈ ಟೈಮಲ್ಲಿ ಹೋಗ್ತಿದ್ದೀವಿ. ಹಾಗೆ ಜಂಬೋಟಿಗೆ ಆದರೆ ಹೋಗ್ತೀವಿ, ಇಲ್ಲಾಂದ್ರೇನು ಹೋಗಲ್ಲ. ಮಧ್ಯಾಹ್ನ ಇಷ್ಟ ಆಯಿತು. ತಿಂಡಿ ತಿನ್ಕೊಂಡಿದ್ದಾದಮೇಲೆ ಪಾತ್ರೆ ಎಲ್ಲ ತೊಳೆದು ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟು, ಅದಾದಮೇಲೆ ಬಿರಿಯಾನಿ ತೊಗೊಬಂದಿದ್ರು. ಮಧ್ಯಾಹ್ನ ಲಂಚ್ಗೆ ನಾ ಏನೂ ಮಾಡ್ಕೊಂಡಿರಲಿಲ್ಲ. ತಿನ್ಕೊಂಡು ಇವಾಗ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಿಗ್ತೀನಿ, ಓಕೆನಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಪುಯ್ಯೋ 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 ಅನ್ನೋದು ಸ್ಲಿಪ್ಪರ್ ಹಾಕೊಂಡ್ಬಿಟ್ಟು ಹೆಂಗೆ ಆಡ್ತಿದ್ದಾಳೆ. ಇಲ್ಲಿ ಯಶು ಆಯ್ ಮಾಡು, ಹಾಯ್ ಆಯ್ ಮಾಡು, ಇಲ್ಲಿ ಆಯ್ ಮಾಡು, ಒಂದ್ಸಲ ಆಯ್ ಮಾಡು, ನಮ್ಮ ಫ್ರೆಂಡ್ಸಿಗೆಲ್ಲ ಆಯ್ ಮಾಡು ಒಂದ್ಸಲ. ಹಾಯ್, ಇಲ್ಲಿ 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 ಹಾಯ್ ಬಾಯ್. ನಮ್ಮ ರಥ ಬರ್ತಿದೆ, ರಥ ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಬೇಡ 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 ಬೇಡ, ಬಾ ಹೋಗೋಣ ಬಾ. ಕೀ ಹಾಕೊಂಡ್ರ? Stop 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 stop. ಅವಳು ಹೇಳ್ತಾಳೆ ಟಾಪ್ ಟಾಪ್ ಅಂತ. ಫ್ರೆಂಡ್ಸ್, ನಾವು ಬಂದಿದ್ದು ಈ ರೋಡಲ್ಲಿ. ಇಲ್ಲಿ ಟರ್ನಿಂಗ್ ತಗೊಂಡ್ರೆ ರೈಟ್ ಸೈಡು ಜಂಬೋಟಿಗೆ ಹೋಗೋ ರೋಡು. ಇಲ್ಲೇ ಸ್ಟ್ರೈಟ್ ರೋಡ್ ಬಂದರೆ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ.
ಹಾಗೆಯೇ ಸ್ಟ್ರೈಟ್ ರೋಡಲ್ಲಿ ಬಂದರೆ ಈ ಥರ ಒಂದು ಬಿಲ್ಡಿಂಗ್ ಕಾಣುತ್ತೆ. ಇಲ್ಲೇ ಇಲ್ಲಿ ಸೈಡಲ್ಲಿ ಬೈಕ್ ಹಾಕ್ಬಿಟ್ಟು ನಾವು ಕೂಡ ಹೋದ್ವಿ. ಇಲ್ಲಿ ವಿಶೇಷ ಏನಂದರೆ ಫ್ರೆಂಡ್ಸ್, ಇಲ್ಲಿ ಏನು ಎಡೆ ಮಾಡೋದಕ್ಕೆಲ್ಲ ಪ್ರಸಾದ ಎಲ್ಲ ಹಂಚೋದಕ್ಕೆಲ್ಲ ಏನು ಕೊಡ್ತಾರೆ ಅಂತ ಹೇಳಿದ್ರೆ ಪುರಿ ಖಾರ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿ ಏನು ನೈವೇದ್ಯಕ್ಕೆ ಅಂತ ಹೇಳಿ ತಗೊಂಡೋಗಿರ್ತಾರಲ್ವ ಹಣ್ಣುಕಾಯಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು, ಆ ತೆಂಗಿನಕಾಯಿನ ಚಾಕುನಲ್ಲಿ ಪೀಸ್ ಪೀಸ್ ಮಾಡಿಕೊಂಡು ಎಲ್ಲರಿಗೂ ಶೇರ್ ಮಾಡ್ತಾರೆ. ಅದೇ ಇಲ್ಲಿ ವಿಶೇಷ ಅಂದರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ಸಂಡೇ ಸಂಡೇಸ್ ಅಂತೂ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಮಾರ್ನಿಂಗೇನೆ ಸಖತ್ತು ಜನ ಬರ್ತಾರೆ. ಈವ್ನಿಂಗಲ್ಲಿ ಸ್ವಲ್ಪ ಕಡಿಮೆ, ಬಟ್ ಮಾರ್ನಿಂಗಲ್ಲಿ ಸಖತ್ತು ಜನ ಬರ್ತಾರೆ. ಇಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ಉಳ್ಕೊಳೋದಕ್ಕೆಲ್ಲ ಫೆಸಿಲಿಟಿ ಇದೆ. ಮತ್ತು ಸ್ನಾನಕ್ಕಾಗಲಿ, ಆಮೇಲೆ ಇಲ್ಲಿ ಹಳ್ಳ ಎಲ್ಲ ಹರಿತಿರೋದ್ರಿಂದ ಇಲ್ಲಿ ಆಟಾಡೋದಕ್ಕಾಗಲಿ, ಮತ್ತು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕ್ಯಾಂಟೀನ್ ಥರ ಮಾಡ್ಕೊಂಡಿದ್ದಾರೆ ಅಂಗಡಿನ. ಅಲ್ಲಿ ಜ್ಯೂಸ್ ಎಲ್ಲ ಸಿಗುತ್ತೆ, ತಿಂಡಿ ಹೆಂಗೋ ಗೊತ್ತಿಲ್ಲ ನನಗೆ, ಬಟ್ ಆ ಥರ ಮಾಡ್ಕೊಂಡಿದ್ದಾರೆ. ಬಟ್ ಓಡಾಡೋದಕ್ಕೆಲ್ಲ, ಮತ್ತು ಟೈಮ್ ಪಾಸ್ ಮಾಡೋದಕ್ಕೆಲ್ಲ, ಫ್ಯಾಮಿಲಿ ಬರೋದಕ್ಕೆಲ್ಲ ದೇವಸ್ಥಾನನೂ ಆಗುತ್ತೆ, ಪ್ಲಸ್ ಇಲ್ಲಿ ಎಂಜಾಯ್ ಮಾಡೋದಕ್ಕೂ ಆ ಥರನೂ ಇದೆ ಫೆಸಿಲಿಟಿ. ಉಳ್ಕೊಳ್ಳೋ ವ್ಯವಸ್ಥೆನೂ ಇಲ್ಲಿ ಕೂಡ ಇದೆ. ಬಟ್ ಅಲ್ಲಿ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ನನಗೆ, ಬಟ್ ಚೆನ್ನಾಗಿತ್ತು ಮಾತ್ರ. ಇಲ್ಲಿಂದ ಡೌನ್ ಹೋದರೆ ಅಲ್ಲೇ ಇಲ್ಲಿ ಇದು ಆಂಜನೇಯ ಸ್ವಾಮಿ ಇದು ಮೂರ್ತಿ ಒಡೆದು ಮೂಡಿರೋವಂಥದ್ದು ಅಂತ ಹೇಳಿದ್ರು ನಮ್ಮ ಮನೆಯವರು. ನನಗೂ ಅಷ್ಟಾಗಿ ಗೊತ್ತಿಲ್ಲ ಇದ್ರದ್ದು. ಗಿಡಗಳೆಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ ಸುತ್ತನ. ಇಲ್ಲೇ ನದಿ ಇರೋದ್ರಿಂದ ಚೆನ್ನಾಗಿ ಬೆಳೆದಿದೆ. ಇಲ್ಲಿ ಮಾರ್ನಿಂಗು ಪೂಜೆ ಮಾಡಿ ಒಂದ್ಸಲ ಡೋರ್ನ ಕ್ಲೋಸ್ ಮಾಡಿಬಿಟ್ರೆ ಮುಗೀತು, ಮತ್ತೆ ಪದೇ ಪದೇ ಪೂಜೆ ಆ ಥರ ಎಲ್ಲ ಏನು ಮಾಡಲ್ಲ. ಪಾದ ಮಾತ್ರ ಆಚೆ ಇಟ್ಟಿರ್ತಾರೆ. ಒಂದ್ಸಲ ಲಾಕ್ ಮಾಡಿದ್ರೆ ಮುಗ್ದೋಯ್ತು, ಮಾರ್ನಿಂಗ್ ಅಷ್ಟೇ ಇವರು ಓಪನ್ ಮಾಡಿ ಪೂಜೆ ಮಾಡೋದು. ಇದು ಒಡೆದು ಮೂಡಿರೋ ಅಂಥದ್ದು ಇದು ಕಲ್ಲಲ್ಲಿ. ಯಾರು ಮತ್ತೆ ಪೂಜೆ ಏನು ಮಾಡ್ಕೊಳ್ಳಲ್ಲ. ಯಾರ್ಯಾರು ಬರ್ತಾರೋ ಅವ್ರವ್ರೇ ಪೂಜೆ ಮಾಡಿಕೊಂಡು ತೆಂಗಿನಕಾಯಿ ತಗೊಂಡೋಗಿರ್ತಾರಲ್ಲ, ಇಲ್ಲ ಪುರಿ ಖಾರ ತೊಗೊಂಡು ಬಂದಿರ್ತಾರಲ್ಲ, ಅದನ್ನು ಇಲ್ಲಿಗೆ ಬಂದವರಿಗೆ ಎಲ್ಲರಿಗೂ ಹಂಚುತ್ತಾರೆ. ಆ ಥರ ಇಲ್ಲಿ ಇರೋದು. ಮತ್ತು ಆಂಜನೇಯ ಸ್ವಾಮಿ ಎದುರುಗಡೆನೇ ಒಂದು ಇದನ್ನು ಮಾಡಿದ್ದಾರೆ, ಮೂರ್ತಿನ ಮಾಡಿದ್ದಾರೆ. ರಾಮ ಲಕ್ಷ್ಮಣ ಸೀತೆ ಈ ಮೂರು ಜನದ್ದು ಮೂರ್ತಿನ ಇಲ್ಲಿ ಆಪೋಸಿಟಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಕೆಲವರು ಹರಿಯೋ ನೀರಲ್ಲಿ ಕೆಲವರಿಗೆ ಶಾಸ್ತ್ರದಲ್ಲಿ ಹೇಳ್ತಾರಲ್ವ, ಪೂಜೆ ಮಾಡಬೇಕು, ಅದನ್ನ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಹೇಳಿ, ಆ ಥರದವರು ಕೂಡ ಇಲ್ಲಿ ಬಂದು ಪೂಜೆನ ಮಾಡ್ಕೊಳ್ತಾರೆ. ಮತ್ತು ಎಂಜಾಯ್ ಮಾಡೋದಕ್ಕೂ ಇಲ್ಲಿ ಬಂದು ಮಾಡ್ತಾರೆ. ಇಲ್ಲೇ ಏನು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಸೆಲ್ಫೀಸ್ ತೊಗೊಂಡು ಫೋಟೋಸ್ ತೊಗೊಂಡು ಆ ಥರ ಎಲ್ಲದೂ ಇಲ್ಲಿ ಮಾಡ್ಕೊಳ್ತಾರೆ. ಹಾಗಾಗಿ ತುಂಬಾ ಚೆನ್ನಾಗಿದೆ ಇಲ್ಲಿ ಪ್ಲೇಸು. ನನಗೂ ತುಂಬಾ ಇಷ್ಟ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ಸಂಡೇ ಸ್ವಲ್ಪ ಫ್ರೀ ಇದ್ವಲ್ಲ, ಹಾಗಾಗಿ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಒಂದು ಬ್ರಿಡ್ಜ್ ಥರ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಅಲ್ಲಿಗೆ ಹೋಗೋದು. ಇಲ್ಲಿ ಪಕ್ಕದಲ್ಲಿ ಒಂದು ಅಂಗಡಿ ಮಾಡ್ಕೊಂಡಿದ್ದಾರೆ, ಕ್ಯಾಂಟೀನು. ಅಲ್ಲಿ ಏನಾದರೂ ಜ್ಯೂಸ್ ಕುಡಿಬೇಕು, ಕಬ್ಬಿನ ಹಾಲು ಕುಡಿಬೇಕು ಅಂತ ಹೇಳಿದ್ರೆ, ಇಲ್ಲ ಕುರ್ಕುರೇಸು ಸೈಡ್ಸು ಏನಾದರೂ ಬೇಕು ಅಂತ ಹೇಳಿದ್ರೆ ಆ ಥರ ಇಲ್ಲಿ ಮಾಡಿಕೊಡ್ತಾರೆ. ತಿಂಡಿ ಮೇ ಬಿ ಅವೈಲಬಲ್ ಇಲ್ಲ ಅನಿಸುತ್ತೆ ಇಲ್ಲಿ. ಬೇಕಾದರೆ ತಿಂಡಿ ತೊಗೊಂಡು ಬಂದು ಇಲ್ಲಿ ತಿನ್ಕೊಳ್ಬೋದು, ಆ ಥರ ಏನಿಲ್ಲ. ಇದು ಒಂದು ಚಿಕ್ಕದಾಗಿ ಈ ಥರ ಸಿಂಪಲ್ಲಾಗಿ ಪಾರ್ಕ್ ಥರ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ತುಂಬ ಜನ ಎಲ್ಲರೂ ಇಲ್ಲಿಗೆ ಬಂದು ಒಂದು ಸಲ ವಿಸಿಟ್ ಕೊಟ್ಟೆ ಹೋಗೇ ಹೋಗ್ತಾರೆ, ಎಲ್ಲರೂ ಹಾಗೆ ಹೋಗಲ್ಲ. ಚೆನ್ನಾಗಿದೆ ಇಲ್ಲಿ ಪ್ಲೇಸ್ ಒಂಥರ ಟೈಮ್ ಪಾಸ್ಗಂತೂ ಫ್ಯಾಮಿಲಿಗಂತೂ ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ನನಗೂ ತುಂಬ ಇಷ್ಟ ಆಯಿತು. ಸುತ್ತ ಎಲ್ಲನೂ ಈಗ ಸ್ವಲ್ಪ ಗಿಡಗಳನ್ನ ಹಾಕ್ತಾ ಇದ್ದಾರೆ. ಅಲ್ಲೆಲ್ಲ ನೋಡ್ತಿರ್ಬೋದು ಎಷ್ಟು ಜನ ಬಂದು ಆಟ ಆಡ್ಕೊಳ್ತಿದ್ದಾರೆ ಅಂತ. ನಾವು ಅಲ್ಲಿಂದ ಬಂದು ಅಂಗಡಿ ನೋಡ್ಕೊಂಡ್ವಿ, ಕಬ್ಬಿನಲ್ಲಿ ಕುಡ್ಕೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ನೀರಲ್ಲಿ ಆಟ ಆಡೋಣ ಅಂತ ಹೇಳಿ ಬಂದ್ವಿ. ಚಳಿ ಬೇರೆ ಅಲ್ವಾ, ಸಂಜೆ ಬೇರೆ ಥಂಡಿ ಗಾಳಿ ಬೇರೆ ಹೊಡಿತಿತ್ತಲ್ವಾ, ನೀರು ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು. ಅಂಥದ್ರಲ್ಲೂ ಚಿನ್ನಿಮಾಗೆ ಬಿಡಲಿಲ್ಲ, ಅವಳು ನೀರು ತುಂಬ ಇಷ್ಟಪಡ್ತಾಳೆ ಅವಳು ಕೂಡ ಸ್ವಲ್ಪ ಹೊತ್ತು ಹಂಗೆ ಆಟ ಆಡಿದ್ಲು. ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಹಂಗೆ ಆಟ ಆಡ್ಕೊಂಡು ಸೆಲ್ಫೀಸ್ ತೊಗೊಂಡು ಜಂಬೋಟಿಗೆ ಬಂದ್ವಿ. ಇದು ನೋಡಿ ಫ್ರೆಂಡ್ಸ್, ಇದು ಎರಡು ಕಾಯಿ ಗೆಡ್ಡೆಗಳು. ನನಗೆ ಇದುವರೆಗೂ ಏನು ಅಂತ ಗೊತ್ತೇ ಆಗಿಲ್ಲ ಫ್ರೆಂಡ್ಸ್. ಅದರಲ್ಲಿ ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಿಲ್ಲ ನನಗೆ. ಅದು ಗೆಡ್ಡೆ ಹೆಸ್ರೇ ಗೊತ್ತಿಲ್ಲ ನನಗೆ. ಅದು ಹೋದಾಗೆಲ್ಲ ನಾನು ಅದನ್ನು ನೋಡ್ತಾನೇ ಇರ್ತೀನಿ, ಏನಿದು ಏನಿದು ಅಂತ ಹೇಳ್ಬಿಟ್ಟು. ಅವರು ಮರಾಠಿ ಭಾಷೆನಲ್ಲಿ ಏನೇನೋ ಹೇಳ್ತಾನೆ ಇರ್ತಾರೆ. ನಾವು ಕೂಡ ಪಪ್ಪಾಯ ಮತ್ತು ಆರೆಂಜ್ ಎಲ್ಲ ತೊಗೊಂಡು ಬಂದ್ವಿ. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಕಡೆ ಅಂತೂ ಸಿಗೋದೇ ಇಲ್ಲ. ಇದು ಎಳ್ಳಿಕಾಯಿ ಅಂತೆ ಅವ್ರು ಹೇಳಿದ್ದು, ದಪ್ಪ ಎಳ್ಳಿಕಾಯಿ ಬರುತ್ತಲ್ಲ ಅದು ಅಂತ. ಇದೇನೋ ಗೆಡ್ಡೆ ಇಷ್ಟು ದಪ್ಪ ಇದೆ, ಒಳ್ಳೆ ಆಮೆ ಇದ್ದಂಗಿದೆ, ಬಟ್ ಏನಂತ ನನಗೆ ಇದುವರೆಗೂ ಗೊತ್ತಾಗಲಿಲ್ಲ. ಆಮೇಲೆ ಇದು ಬಾಳೆಕಾಯಿ ನಿಮಗೆ ಗೊತ್ತೇ ಇದೆ, ಅದರಲ್ಲಿ ಚಿಪ್ಸ್ ಕೂಡ ಮಾಡ್ಕೊಳ್ತಾರೆ ಅಂತ. ಮತ್ತು ಅಕ್ಕಿ ಎಲ್ಲ ಡಿಫ್ರೆಂಟಾಗಿತ್ತು, ಅದನ್ನು ನೋಡಿಕೊಂಡು ನಾವು ಕೂಡ ಎಲ್ಲ ತರಕಾರಿ ಎಲ್ಲ ತಗೊಂಡು ಮತ್ತೆ ರಿಟರ್ನ್ ಆದ್ವಿ. ರಿಟರ್ನ್ ಆಗೋದ್ರೊಳಗಡೆ ಸಂಜೆ ಎಷ್ಟು 6 ಗಂಟೆ ಆಗೋಯ್ತು. ಅಷ್ಟರೊಳಗೆ ಕತ್ತಲಾಗಿರುತ್ತೆ, ಅಲ್ಲಿ ಜರ್ನಿ ಮಾಡೋದಕ್ಕೆ ಆಗಲ್ಲ, ಅಷ್ಟು ಚಳಿ ಅಂದರೆ ಚಳಿ. ಮತ್ತು ನಾವು ಕೂಡ ರಿಟರ್ನ್ ಆದ್ವಿ ಮನೆಗೆ. ಬರೋದ್ರೊಳಗಡೆ 6:30 ಆಗೋಗ್ಬಿಟ್ಟಿತ್ತು.
ಫ್ರೆಂಡ್ಸ್, ಇವಾಗ ಜಂಬೋಟಿಯಿಂದ ಬಂದ್ವಿ ಮನೆಗೆ. ಟೈಮ್ ಎಷ್ಟಾಗಿದೆ ಗೊತ್ತಾ? 6:45 ಆಗ್ತಾ ಬರ್ತಾ ಇದೆ, 6:30. ಇಷ್ಟೊತ್ತಾಯಿತು ಬಂದಿದ್ದು. ಬಂದು ಸ್ವಲ್ಪ ಪೇಪರ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿದ್ವಲ್ಲ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಗೆ ಬೆಂಕಿ ಹಾಕಿದ್ವಿ. ಸ್ವಲ್ಪ ಚಳಿ ಅಂದರೆ ಸಖತ್ತು ಚಳಿ ಇದೆ ಇಲ್ಲಂತೂ. ಇನ್ನು ನವಂಬರಿಗೆ ಇಷ್ಟೊಂದು ಚಳಿ ಸ್ಟಾರ್ಟ್ ಆಗಿದೆ, ಇನ್ನು ಡಿಸೆಂಬರಿಗೆ ಏನು ಕತೆ ಆಗುತ್ತೋ ಗೊತ್ತಿಲ್ಲ, ಅಷ್ಟು ಚಳಿ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇಷ್ಟೊತ್ತಾಯಿತು. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಕಾಫಿ ಕುಡಿದ್ಬಿಟ್ಟು ಇನ್ನು ಮುಂದಿಂದು ಕೆಲಸ ಆವಾಗ ಸಿಗ್ತೀವಿ.
ಕಾಫಿ ಮಾಡ್ಕೊಂಡೆಲ್ಲ ಕುಡ್ದಾಯಿತು ಫ್ರೆಂಡ್ಸ್. ಅದಾದಮೇಲೆ ಸಾಂಬಾರು, ಇಡ್ಲಿ ಸಾಂಬಾರು ಉಳ್ದಿತ್ತಲ್ಲ, ಯಾಕೆಂದರೆ ಮಧ್ಯಾಹ್ನ ಬಿರಿಯಾನಿ ತಿನ್ಕೊಂಡಿದ್ವಿ, ವೆಜ್ ಬಿರಿಯಾನಿ, ಹಾಗಾಗಿ ಬೇರೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ಇಲ್ಲಿ ಹಾಲು ತಗೊಂಡ್ರೆ ಎಮ್ಮೆ ಹಾಲಲ್ವ ನಾವು ತೊಗೊಳ್ಳೋದು, ಅದು ಸ್ವಲ್ಪ ನಾನು ಮೊಸರು ಮಾಡಿರ್ತೀನಲ್ವ, ಅದನ್ನು ಈ ಬಾಟಲಲ್ಲಿ ಹಾಕ್ಕೊಂಡು, ಈ ಥರ ಬಾಟಲಲ್ಲಿ ಹಾಕ್ಕೊಂಡು ಮಾಡಿದ್ರೆ ಬೇಗ ಅಂದರೆ ಬೇಗನೆ ಬೆಣ್ಣೆ ಬಂದುಬಿಡುತ್ತೆ ಫ್ರೆಂಡ್ಸ್. ತುಂಬ ಒಂದು 5 ನಿಮಿಷಕ್ಕೆಲ್ಲ ಬೆಣ್ಣೆ ಬಂದುಬಿಡುತ್ತೆ. ನಾನು ಈ ಥರ ಹಾಕ್ಕೊಂಡ್ಬಿಟ್ಟು ಏನು ಎತ್ತಿಟ್ಕೊಳ್ತೀನಿ, ಆಮೇಲೆ ಅದನ್ನು ಬೆಣ್ಣೆನ ತೆಗಿತೀನಿ. ಇಲ್ಲಿ ಅದು ಒಂದು ಬಟ್ಲಲ್ಲೂ ಕೂಡ ನಾನು ಹಾಲನ್ನ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ಥರ ಬಿಸಿ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಹೆಪ್ಪಾಕ್ಬಿಟ್ಟು ಮಲ್ಕೋತೀನಿ. ಅದನ್ನ ಎಲ್ಲ ಕೆಲಸ ಮುಗ್ದಾದಮೇಲೆ ನಾವು ಕೂಡ ಊಟ ಮಾಡಿಬಿಟ್ಟು ಮಲ್ಕೋತೀವಿ. ಆಮೇಲೆ ರಾತ್ರಿಯೇ ಸ್ವಲ್ಪ ಬಟ್ಟೆ ಇತ್ತು ಅಂತಂದರೆ ತೊಳೆದಾಕಿ ಮಲ್ಕೊಳ್ಬಿಡ್ತೀವಿ, ಆಗೋದೇ ಇಲ್ಲ. ಇದಾಗಿತ್ತು ಇವತ್ತಿಂದು ವ್ಲಾಗ್ ಫ್ರೆಂಡ್ಸ್. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಸಂಡೇ ತುಂಬಾ ತುಂಬಾ ಬ್ಯುಸಿಯಾಗಿರ್ತೀವಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. Thank you.